ಮಾರಾಟ.
ते चॅनलला देते म्हणे काय
ಜೋಡಿ ಏನು ರೇಟ್ ಹೇಳಿರಿ?
जोडी 60,000.
60,000 ರೀ. ಹೇಳ್ರಿ.
74 83 24 35 21.
7483243521. ಎತ್ತುಗಳದು ಬೇಕಾದಾರ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿರಿ.
यूट्यूबला टाकणार.
ಏನು ರೇಟ್ ಹೇಳ್ತೀರಿ? ಏನು ರೇಟ್ ಹೇಳ್?
65.
65,000 ರೂಪಾಯಿ ಹೇಳ್ತಾ ಇದಾರೆ ನೋಡಪ್ಪ.
ಜೋಡಿದ.
ಜೋಡಿ. 65 ರೀ. 65,000 ರೂಪಾಯಿ ಹೇಳ್ತಾ ಇದಾರೆ. ಸೇಮ್ ಮೊಬೈಲ್ ನಂಬರ್ ಅಲ್ಲ?
ಹಾಂ, ಸೇಮ್ ರೀ, ಒಂದೇ ಜೋಡಿನ ಎಲ್ಲ ನಮ್ಮ.
ಹಾಂ, 65,000 ರೂಪಾಯಿ ಹೇಳ್ತಾ ಇದಾರೆ ನೋಡಪ್ಪ. ಕೊಡೋದ ಫೈನಲ್ ರೇಟ್ ರೀ?
फायनल नाही, फायनल काय ते कमी जास्त.
ಫೈನಲ್ ಅಲ್ರಿ, ಇನ್ನೂ ಬಂದ ಅದಕ್ಕೆ ಅವ್ರ ಗೊತ್ತಿಲ್ಲ ರೀ ಅದ.
ಹಾಂ ಹಾಂ ಹಾಂ
काय ते कमी जास्त होणार की.
55ರ ಮಟ ಬಂದ್ರೆ ಬಿಡ್ತಾರಂತ ನೋಡಪ್ಪ ಫೈನಲ್. ಎಲ್ಲ ಸಣ್ಣ ದನಗಳು ಅದಾವ.